Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಧನುರ್ಮಾಸ ಪೂಜೆಯಲ್ಲಿ ಮಾಡಿಕೊಳ್ಳಬೇಕಾದಂಥ, ಅಂದರೆ ಈಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಿ, ಆ ದೇವಸ್ಥಾನದ ಬಳಿ ನಾವು ಯಾವ ರೀತಿ ಪೂಜೆ ಮಾಡಬೇಕು, ಅದರ ಸಿದ್ಧತೆಗಳು ಹೇಗಿರಬೇಕು, ಅದರ ಜೊತೆಯಲ್ಲಿ ಮಹತ್ವ, ಹಾಗೆಯೇ ಎಷ್ಟು ದಿವಸಗಳ ಆಚರಣೆ ಮಾಡಬೇಕು, ಮುಟ್ಟಾದಲ್ಲಿ ನಾವು ಎಷ್ಟು ದಿವಸಗಳ ಬಿಡಬೇಕು, ಹೀಗೇ ಸಾಕಷ್ಟು ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಸಹ ಈಗಾಗಲೇ ಗೊತ್ತಿರುವ ಹಾಗೆ ಧನುರ್ಮಾಸ ನಮಗೆ ಯಾವಾಗಲೂ ಕೂಡ ಒಂದು ತಿಂಗಳಿರುತ್ತದೆ. ಅಂದರೆ ಈಗ ನಮಗೆ ಮಾರ್ಗಶಿರ ಮಾಸ ನಡೀತಾ ಇರೋಂಥದ್ದು. ಮಾರ್ಗಶಿರ ಮಾಸದ ಮಧ್ಯಂತರದಲ್ಲಿ ನಮಗೆ ಈ ಧನುರ್ಮಾಸವು ಪ್ರಾರಂಭವಾಗುತ್ತದೆ. ಮುಕ್ತಾಯವಾಗುವಂಥದ್ದು ಪುಷ್ಯ ಮಾಸದ ಮಧ್ಯಂತರದಲ್ಲಿ. ಅಂದರೆ ನಿಮ್ಗೆ ಇನ್ನೂ ಸರಳವಾಗಿ ಹೇಳಬೇಕು ಅಂತಂದರೆ, ಈಗ ನಮಗೆ ಒಂದು 15ನೇ ತಾರೀಕು ನಾವು ಒಂದು ಮಾರ್ಗಶಿರ ಮಾಸದ ಹುಣ್ಣಿಮೆ ಆಚರಣೆ ಮಾಡ್ತೇವೆ. 16ನೇ ತಾರೀಕಿಂದ ನಮಗೆ ಧನುರ್ಮಾಸ ಪ್ರಾರಂಭವಾಗುತ್ತದೆ. ಅಲ್ಲಿಂದ 13ನೇ ತಾರೀಕು ಸೋಮವಾರದಿಂದ ನಮಗೆ ಧನುರ್ಮಾಸವು ಮುಕ್ತಾಯವಾಗುತ್ತದೆ. ಅಂದರೆ ಅದರ ನಂತರದಲ್ಲಿ ನಮಗೆ ಸಂಕ್ರಾಂತಿ ಹಬ್ಬವು ಬರುತ್ತದೆ.
ಇದು ಒಂದು ತಿಂಗಳು ಇರುವುದರಿಂದ ನೀವು ಈ ಒಂದು ಧನುರ್ಮಾಸ ಪೂಜೆಯನ್ನು ಪ್ರಾರಂಭ ಮಾಡ್ತೀರಿ ಅನ್ನೋದಾದರೆ ಆದಷ್ಟು ನಿಮ್ಮ ಪೀರಿಯಡ್ಸ್ನ ಮುಕ್ತಾಯ ಮಾಡಿಕೊಂಡು ಅದರ ನಂತರ ನೀವು ಪ್ರಾರಂಭ ಮಾಡಿದರೆ ಒಳ್ಳೆಯದು. ಯಾಕಂದರೆ ಈ ಧನುರ್ಮಾಸವು ನಿಮಗೆ ಒಂದು ತಿಂಗಳು ಇರುತ್ತದೆ. ಹಾಗಾಗಿ ನಾನು ನಿಮಗೆ ಒಂದು ಸಲಹೆ ಕೊಡಬಲ್ಲೆ. ಈಗ ನೀವು ಮೊದಲೇ ಪ್ರಾರಂಭ ಮಾಡಿಬಿಟ್ರೆ ಮಧ್ಯದಲ್ಲಿ ಪೀರಿಯಡ್ಸ್ ಆದರೆ ನೀವು ಮಾಡಿದಿರೋಂಥ ಫಲಗಳು ಸಿಗೋದಿಲ್ಲ. ಕಂಟಿನ್ಯೂ ಮಾಡಿದ್ರೆ ತುಂಬಾ ಒಳ್ಳೆಯದು. ಎಷ್ಟು ದಿವಸ ಮಾಡಬೇಕು ಅಂತಲೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ನೋಡಿ, ಈಗ ನೀವು ಧನುರ್ಮಾಸ ಪೂಜೆಯ ಪ್ರಾರಂಭ ಮಾಡ್ತಾ ಇದ್ದೀರಿ ಅಂತಂದ್ರೆ ಎಲ್ಲ ಒಂದು ಪುಟ್ಟ ಪುಟ್ಟದ ಬಾಕ್ಸನ್ನು ಸಿದ್ಧತೆ ಮಾಡ್ಕೊಂಡ್ಬಿಡಿ. ನೀವು ಒಂದು ಫಸ್ಟ್ ಡೇ ನೀವು ಏನು ಸಿದ್ಧತೆ ಮಾಡ್ಕೊಂಡ್ಬಿಟ್ಟಿರ್ತೀರೋ ನೀವು ಪೂಜೆ ಮುಗಿಯೋವರೆಗೂ ನಿಮಗೆ ಅದು ತುಂಬಾನೇ ಅನುಕೂಲವಾಗುತ್ತದೆ. ಹಾಗಾಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ನಾವು ಮೊದಲು ಅಕ್ಷತೆಯನ್ನು ಸಿದ್ಧತೆ ಮಾಡ್ಕೋಬೇಕು. ಅಕ್ಷತೆಯನ್ನು ಅಷ್ಟೇ ಒಂದು ಪುಟ್ಟದಾದ ಬಾಕ್ಸಿನಲ್ಲಿ ಹಾಕೊಂಡು ಸಿದ್ಧತೆ ಮಾಡಿಟ್ಕೊಳ್ಳಿ. ಹಾಗೆ ಹಂಗನೂಲನ್ನು ಕೂಡ ಸಿದ್ಧತೆ ಮಾಡ್ಕೊಳ್ಳಿ. ಯಾಕಂದ್ರೆ ಕೆಲವೊಂದು ಊರಿನಲ್ಲಿ ಪೂಜೆ ಮಾಡಬೇಕಾದ್ರೆ ನಿಮಗೆ ಅಲ್ಲಿ ಮರ ಕೂಡ ಇರುತ್ತೆ. ಆ ಮರಕ್ಕೂ ಕೂಡ ನೀವು ದಾರವನ್ನು ಸುತ್ತಿ ಪೂಜೆ ಮಾಡ್ಬೋದು. ಹಾಗೆ ಹಣ್ಣುಗಳು ಅಂತ ಬಂದಾಗ ಯಾವ ರೀತಿಯ ಹಣ್ಣುಗಳಾದ್ರೂ ಪರವಾಗಿಲ್ಲ. ನಾನು ನಿಮಗೆ ಇಲ್ಲಿ ಒಂದು 3-4 ರೀತಿಯ ಹಣ್ಣುಗಳನ್ನ ತಿಳಿಸ್ಕೊಡ್ತಾ ಇದ್ದೇನೆ. ಆದ್ರೆ ಇದರಲ್ಲಿ ನೀವು ಒಂದು ಸೀಬೆಕಾಯಿ ತೆಗೆದುಕೋಬಹುದು, ಅಥವಾ ಮೂಸಂಬಿ ಹಣ್ಣು ತೆಗೆದುಕೋಬಹುದು, ಅಥವಾ ಒಂದು ಬಾಳೆಹಣ್ಣು ಸಹ ನೀವು ತೆಗೆದುಕೊಂಡು ಹೋಗ್ಬೋದು. ಅವತ್ತಿನ ದಿವಸ ಪ್ರತಿ ದಿವಸನೂ ಕೂಡ ನೀವು ತಾಂಬೂಲ ಅಂತ ಇಟ್ಟು ಪೂಜೆ ಮಾಡಿದ್ರೆ ತುಂಬಾನೇ ಒಳ್ಳೆಯದು. ಹಾಗೆ ಅರಿಶಿಣ ಕುಂಕುಮವನ್ನು ಅಷ್ಟೇ ಸ್ವಲ್ಪ ಒಂದು ಬಾಕ್ಸಿನಲ್ಲಿ ಹಾಕಿ ಇಟ್ಕೊಂಡ್ಬಿಡಿ. ಆಮೇಲೆ ಹೂವು ಅಂತ ಬಂದಾಗ ಯಾವ ರೀತಿ ಹೂವಾದ್ರೂ ಪರವಾಗಿಲ್ಲ, ತೆಗೆದುಕೊಂಡು ಹೋಗ್ಬೋದು. ಹಾಗೆ ನೋಡಿ, ನಿಮಗೆ ವಿಳೆದೆಲೆ ಮತ್ತೆ ಅಡಿಕೆ ಹಾಗೇನೆ ಒಂದು ಅರಳಿ ಎಲೆ ತಿಳಿಸ್ಕೊಡ್ತಾ ಇದ್ದೇನೆ. ಅರಳಿ ಎಲೆ ಈ ಒಂದು ಧನುರ್ಮಾಸದಲ್ಲಿ ವಿಶೇಷವಾಗಿ ದೀಪಾರಾಧನೆ ಮಾಡೋದು ತುಂಬಾನೇ ಒಳ್ಳೆಯದು. ನಾನು ಮುಂದಿನ ದಿನಗಳಲ್ಲಿ ನಿಮಗೆ ಎರಡು ರೀತಿಯ ದೀಪಾರಾಧನೆ ಕೂಡ ತಿಳಿಸ್ಕೊಡ್ತಾ ಹೋಗ್ತೇನೆ. ಹಾಗೆ ವಿಳೆದೆಲೆ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಇಟ್ಕೊಳ್ಳಿ. ಅಂದ್ರೆ ನೀವು ಈಗ ಅರಳಿ ಮರದ ಹತ್ರ ನೀವು ಹೋಗಿ ಪೂಜೆ ಮಾಡ್ತಾ ಇರ್ತೀರಿ, ಅಲ್ಲಿ ಕೂಡ ತಾಂಬೂಲ ಇಡಬೇಕಾಗುತ್ತೆ. ಹಾಗೆ ಅಲ್ಲಿ ಒಂದು ಮುತ್ತೈದರು ಕೂಡ ಪೂಜೆಗೆ ಬಂದಿರ್ತಾರೆ, ಅವರಿಗೂ ಕೂಡ ನೀವು ಕುಂಕುಮ ಕೊಟ್ಟರೆ ತುಂಬಾ ಒಳ್ಳೆಯದು. ಹಾಗಾಗಿ ಸ್ವಲ್ಪ ವಿಳೆದೆಲೆ ಹೆಚ್ಚಿನ ಮಟ್ಟದಲ್ಲಿ ಇಟ್ಕೊಳ್ಳಿ. ವಿಳೆದೆಲೆ, ಅಡಿಕೆ, ಹಾಗೆ ದಕ್ಷಿಣೆ ಅಂತೇಳಿ ನೀವು ಒಂದು ಬಾಕ್ಸನ್ನು ಸಿದ್ಧತೆ ಮಾಡ್ಕೊಂಡ್ಬಿಟ್ರೆ ತುಂಬಾನೇ ಒಳ್ಳೆಯದು.
ಮನೆ ಹತ್ರ ಇದ್ರೆ ಒಂದು ಪ್ಲೇಟ್ನಲ್ಲೆಲ್ಲ ಸಿದ್ಧತೆ ಮಾಡ್ಕೊಂಡು ಹೋಗ್ಬೋದು. ಆದರೆ ಸ್ವಲ್ಪ ದೂರದಲ್ಲಿ ಇರೋವಂಥ ಸಮಯದಲ್ಲಿ ನೀವೆಲ್ಲ ಒಂದು ಬ್ಯಾಗಿಗೆ ಹಿಂದಿನ ದಿವಸನೇ ನೀವೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ರೆ ಬೆಳಗ್ಗೆನೆ ಪೂಜೆ ಮಾಡೋದು ಒಳ್ಳೇದು. ಯಾಕಂತಂದ್ರೆ ಧನುರ್ಮಾಸ ಪೂಜೆ ಮಾಡೋದೇ ಬೆಳಗ್ಗೆ 3:30ರಿಂದನೇ ಪ್ರಾರಂಭವಾಗುತ್ತೆ. 3 ಗಂಟೆ 3:30ರಿಂದ ಪ್ರಾರಂಭ ಮಾಡಿಬಿಡ್ತಾರೆ. 6 ಗಂಟೆ ಒಳಗೇನೆ ಈ ಒಂದು ಧನುರ್ಮಾಸ ಪೂಜೆಯು ಮುಕ್ತಾಯ ಮಾಡಬೇಕಾಗುತ್ತೆ. ಹಾಗಾಗಿ ಅರ್ಲಿ ಮಾರ್ನಿಂಗ್ ಮನೇಲೂ ಕೂಡ ಕೆಲಸ ಮಾಡಿಕೊಂಡು ಅದರ ನಂತರ ಮನೇಲೂ ಪೂಜೆ ಮಾಡಿಕೊಂಡು ಆಮೇಲೆ ನಾವು ದೇವಸ್ಥಾನಕ್ಕೆ ಹೋಗ್ಬೇಕಾಗಿರೋದ್ರಿಂದ ನಮಗೆ ಇವೆಲ್ಲ ಸಿದ್ಧತೆಗಳನ್ನ ಬೆಳಗ್ಗೆ ಬೆಳಗ್ಗೆ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಇಂದಿನ ದಿವಸವೇ ನೀವು ಸಿದ್ಧತೆ ಮಾಡ್ಕೋಬಹುದು. ಅದರ ನಂತರ ನೋಡಿ, ನಿಮಗೆ ದೀಪದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಊದಿನ ಕಡ್ಡಿ ಸಿದ್ಧತೆ ಮಾಡ್ಕೊಳ್ಳಿ. ಹಾಗೆ ದೀಪಕ್ಕೆ ಹಾಕುವಂತ ಎಣ್ಣೆಯನ್ನು ಕೂಡ ಒಂದು ಬಾಟಲಿನಲ್ಲಿ ಹಾಕೊಂಡು ರೆಡಿ ಮಾಡಿ ಇಟ್ಕೊಳ್ಳಿ. ಆಮೇಲೆ ಧೂಪವನ್ನು ಕೂಡ ಅಷ್ಟೇ ಒಂದು ಪ್ಯಾಕೆಟ್ ಧೂಪ ತಂದಿಟ್ಕೊಳ್ಳಿ, ಅದನ್ನು ಕೂಡ ಒಂದು ಬ್ಯಾಗಲ್ಲಿ ಹಾಕೊಂಡು ಸಿದ್ಧತೆ ಮಾಡ್ಕೊಳ್ಳಿ. ಆಮೇಲೆ ದೀಪಕ್ಕೆ ಹಾಕುವಂತ ಬತ್ತಿ ಅದನ್ನು ಕೂಡ ಒಂದು ರೆಡಿ ಮಾಡಿ ಇಟ್ಕೊಳ್ಳಿ. ಆಮೇಲೆ ತುಪ್ಪದ ಬತ್ತಿಯನ್ನು ಕೂಡ ಸಿದ್ಧತೆ ಮಾಡ್ಕೊಳ್ಳಿ. ಅಲ್ಲಿ ತುಪ್ಪದ ಬತ್ತಿ ಆಗಿರ್ಬೋದು, ಇಲ್ಲ ಕರ್ಪೂರ, ಎರಡರಲ್ಲಿ ಆದ್ರೂ ಯಾವ್ದು ಬೇಕಾದ್ರೂ ತೆಗೆದುಕೊಂಡು ಹೋಗ್ಬೋದು. ಆಮೇಲೆ ದೀಪ ಅಂತ ಬಂದಾಗ ನಿಮಗೆ ಅದರೊಂದು ಸಲಹೆ ಕೊಡಬಲ್ಲೆ ನಾನು. ಈ ದೀಪ ನೀವು ಪ್ರತಿ ದಿವಸನೂ ಕೂಡ ಈಗ 5 ದಿವಸ ಮಾಡ್ತೀರಿ ಅಂತ ಇಟ್ಕೊಳ್ಳಿ, 5 ದಿವಸನೂ ಎರಡೆರಡು ದೀಪ ತೆಗೆದುಕೊಂಡು ಹೋಗಿ ದೀಪ ಹಚ್ಬೋದು. ಇಲ್ಲ ಅಂತಂದ್ರೆ ಒಂದ್ ಎರಡೇ ದೀಪ ತೆಗೆದುಕೊಂಡು ಹೋಗಿ ಇಟ್ಕೊಂಡು ಅಲ್ಲಿ ನೀವು ಪ್ರತಿ ದಿವಸನೂ ಕೂಡ ನೀವು ಎಣ್ಣೆ ಹಾಕಿ ದೀಪ ಹಚ್ಬೋದು. ಇಲ್ಲ ಅಲ್ಲಿ ಯಾರಾದ್ರೂ ಕೂಡ ದೀಪವನ್ನು ಇಟ್ಟಿರ್ತಾರೆ ಅಂದ್ರೆ ಅದೇ ದೀಪಕ್ಕೆ ಎಣ್ಣೆ ಹಾಕಿ ಹೊಸದಾಗಿ ಬತ್ತಿಯನ್ನು ಹಾಕಿ ನೀವು ದೀಪಾರಾಧನೆ ಮಾಡ್ಬೋದು. ಅದೊಂದು ಮಾಡ್ಕೊಳ್ಳಿ, ಅದು ತುಂಬಾನೇ ಒಳ್ಳೆಯದು. ನಾವು ಏನೇ ಪೂಜೆ ಮಾಡಿದ್ರು ಕೂಡ ಮೊದಲು ದೀಪಾರಾಧನೆಯಿಂದ ಪ್ರಾರಂಭ ಮಾಡ್ಬೇಕಾಗುತ್ತೆ. ಹಾಗಾಗಿ ನಾವು ದೀಪವನ್ನು ಹಚ್ಚಿ ಪೂಜೆ ಮಾಡಿದ್ರೆ ಒಳ್ಳೆಯದು. ನೋಡಿ, ನಾವು ಯಾವಾಗ್ಲೂ ಕೂಡ ಎಲ್ಲಾ ಸಿದ್ಧತೆ ಮಾಡ್ಕೊಂಡ್ಬಿಟ್ಟಿರ್ತೀವಿ, ಆದ್ರೆ ಹೊರಗೆ ಹೋಗಿ ನಾವು ಪೂಜೆ ಮಾಡುವಂತ ಸಮಯದಲ್ಲಿ ಮ್ಯಾಚ್ ಬಾಕ್ಸ್ ಅನ್ನು ಮರ್ತು ಬಿಟ್ಟಿರ್ತೀವಿ. ಹಾಗಾಗಿ ನಾವು ಮೊದಲು ಮ್ಯಾಚ್ ಬಾಕ್ಸ್ ಅನ್ನೇ ಬ್ಯಾಗ್ ಒಳಗೆ ಇಟ್ಕೊಂಡ್ಬಿಟ್ರೆ ತುಂಬಾ ಒಳ್ಳೆಯದು. ಮ್ಯಾಚ್ ಬಾಕ್ಸು, ಬತ್ತಿ, ಎಣ್ಣೆ ಇವೆಲ್ಲವನ್ನು ಮೊದಲು ಜೋಡಿಸಿಟ್ಕೊಂಡ್ಬಿಡಿ. ಅದರ ನಂತರ ಹೂವು ಹಣ್ಣೆಲ್ಲ ಇಟ್ಕೋಬಹುದು. ಹಾಗೆ ನಿಮಗೆ ಪ್ರಸಾದವನ್ನು ಕೂಡ ದಿನನಿತ್ಯ ಒಂದೊಂದು ಪ್ರಸಾದ ತೆಗೆದುಕೊಂಡು ಹೋದ್ರೆ ಒಳ್ಳೆಯದು. ಅದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಆಮೇಲೆ ಕಾಯಿಯನ್ನು ಒಡೆಯುವುದು ತುಂಬಾ ಜನ ಕೇಳ್ತಾರೆ, ನಮ್ಮ ಮನೇಲಿ ನಾವು ತುಂಬಾ ಕಡಿಮೆ ಜನ ಇದ್ದೇವೆ, ಕಾಯಿ ಒಡೆಯೋದು ಕಷ್ಟ ಆಗುತ್ತೆ ಅಂತೇಳಿ. ನೀವು ಪ್ರಾರಂಭ ಮಾಡೋ ಸಮಯದಲ್ಲಿ ಹೊಡಿಬೋದು, ಇಲ್ಲ ಅಂತಂದ್ರೆ ಫಸ್ಟ್ ಡೇ ಮತ್ತೆ ಕೊನೆಯ ದಿವಸ ನೀವು ಸ್ವಲ್ಪ ಒಂದು ಕಾಯಿಯನ್ನು ಒಡೆದು ಒಂದು ಮುಕ್ತಾಯವನ್ನು ಮಾಡ್ಬೋದು. ಹಾಗೆ ನೋಡಿ, ಪ್ರಸಾದ ಅಂತ ಬಂದಾಗ ದಿನನಿತ್ಯ ಒಂದೊಂದು ರೀತಿಯ ಪ್ರಸಾದ ತೆಗೆದುಕೊಂಡು ಹೋಗಿ, ಅವಲಕ್ಕಿ ಬೆಲ್ಲ ತೆಗೆದುಕೊಂಡು ಹೋಗ್ಬೋದು, ಅಥವಾ ಕಡಲೆಕಾಳು ನೆನೆಸಿಟ್ಟು ಅದನ್ನ ನೀವು ತೆಗೆದುಕೊಂಡು ಹೋಗ್ಬೋದು, ಅಥವಾ ಕಡಲೆ ಸಕ್ಕರೆ ತೆಗೆದುಕೊಂಡು ಹೋಗಿ, ಇಲ್ಲ ಖರ್ಜೂರ ತೆಗೆದುಕೊಂಡು ಹೋಗಿ, ಕೆಂಪು ಕಲ್ ಸಕ್ಕರೆ ತೆಗೆದುಕೊಂಡು ಹೋಗಿ, ಇಲ್ಲ ನಿಮಗೆ ಬೆಳಗ್ಗೆನೆ ಪೊಂಗಲ್ ಮಾಡೋದಕ್ಕೆ ನಿಮ್ಗೆ ಆಯ್ತು ಅಂತಂದ್ರೆ ಅದು ಇನ್ನೂ ಒಳ್ಳೇದೇ. ಪೊಂಗಲ್ ಮಾಡ್ಕೊಂಡು ಹೋಗಿ, ತುಂಬಾನೇ ಒಳ್ಳೇದು. ಯಾಕಂದ್ರೆ ಈ ಧನುರ್ಮಾಸ ತುಂಬಾ ವಿಶೇಷವಾದದ್ದು, ವಿಷ್ಣುವಿನ ಮಾಸವಾಗಿರುತ್ತದೆ. ಈ ಧನುರ್ಮಾಸವನ್ನು ಧನುರ್ಮಾಸ ಅಂತ ಕರೀತಾರೆ, ಹಾಗೇನೆ ಕೋದಂಡ ಮಾಸ ಅಂತಾರೆ, ಕಾರ್ಮುಕ ಮಾಸ ಅಂತಾರೆ, ಹಾಗೆ ಶೂನ್ಯ ಮಾಸ ಅಂತಲೂ ಕೂಡ ಕರೀತಾರೆ. ಒಂದೊಂದು ಪ್ರಾಂತ್ಯಗಳಲ್ಲಿ ಒಂದೊಂದು ಹೆಸರಿಂದ ಕರೀತಾರೆ. ಧನುರ್ಮಾಸ ಪೂಜೆ ಮಾತ್ರ ಯಾವಾಗಲೂ ಕೂಡ ಬೆಳಗ್ಗೆನೆ ಮಾಡೋದು, ಅಂದ್ರೆ ನಮಗೆ ಸೂರ್ಯೋದಯಕ್ಕಿಂತ ಮುಂಚೆನೆ ಈ ಒಂದು ಪೂಜೆಯನ್ನು ಮಾಡ್ಕೊಂಡು ಬಂದ್ರೆ ತುಂಬಾನೇ ಒಳ್ಳೆಯದು. ನೋಡಿ, ಖರ್ಜೂರವನ್ನು ಇಟ್ಟಿದ್ದೇನೆ. ನಿಮಗೆ ಯಾವತ್ತಿನ ದಿವಸ ಯಾವುದು ಸುಲಭವಾಗಿ ನೀವು ಸಿದ್ಧತೆ ಮಾಡ್ಕೋಬಹುದು ಅಂದ್ಕೊಂಡಿರ್ತೀರೋ ಅದೇ ಪ್ರಸಾದವನ್ನೇ ನೀವು ತೆಗೆದುಕೊಂಡು ಹೋಗಿ ಅಲ್ಲಿ ನೀವು ಇಟ್ಟು ಪೂಜೆಯನ್ನು ಮಾಡ್ಕೊಂಡು ಬರ್ಬೋದು. ಆಗ ದೇವಸ್ಥಾನನೂ ಕೂಡ ದಿನನಿತ್ಯವೂ ತೆಗೆದಿರ್ತದೆ. ಹಾಗಾಗಿ ನೀವು ಮರಕ್ಕೂ ಪೂಜೆ ಮಾಡಿ ಅದರ ನಂತರ ದೇವಸ್ಥಾನದೊಳಗೆ ಹೋಗಿ ನೀವು ಪೂಜೆನೂ ಮಾಡ್ಕೊಂಡ್ ಬರ್ಬೋದು. ಹಾಗೆ ನಿಮಗೆ ದೇವಸ್ಥಾನದ ಬಳಿ ನೀರನ್ನು ಇಟ್ಟಿರ್ತಾರೆ ಅಂತ ಅಂದ್ರೆ ನಲ್ಲಿಯಲ್ಲಿ ನೀರು ಬರ್ತಾ ಇದೆ ಅಂತ ಅನ್ನೋದಾದ್ರೆ ಮನೆಯಿಂದ ತೆಗೆದುಕೊಂಡು ಹೋಗೋದು ಬೇಡ. ಒಂದು ಕಳಸದ ರೂಪದಲ್ಲಿ ಒಂದು ಚಿಕ್ಕದಾದ ಒಂದು ತಂಬಿಗೆ ಒಂದು ತೆಗೆದುಕೊಂಡು ಹೋಗಿ, ಇಲ್ಲಾಂದ್ರೆ ಮನೆಯಿಂದ ಒಂದು ಬಾಟ್ಲನ್ನು ಕೂಡ ನೀವು ಸಿದ್ಧತೆ ಮಾಡ್ಕೊಂಡು ಹೋಗ್ಬೋದು. ಯಾವ ರೀತಿ ಆದ್ರೂ ಕೂಡ ನೀವು ಸಿದ್ಧತೆ ಮಾಡ್ಕೋಬಹುದು. ನೋಡಿ, ತೋರಿಸ್ತಾ ಇದೀನಲ್ಲ ಈ ರೀತಿಯಾಗಿ.
ಅಲ್ಲಿ ಆಮೇಲೆ ಗೆಜ್ಜೆ ವಸ್ತ್ರ, ಯಾಕಂತಂದ್ರೆ ನಾವು ಪ್ರತಿಯೊಂದು ಏನೇ ಒಂದು ಪೂಜೆ ಮಾಡಿದ್ರು ಕೂಡ ನಾವು ವಸ್ತ್ರವನ್ನು ಹಾಕಿ ಪೂಜೆ ಮಾಡೋದು ತುಂಬಾ ವಿಶೇಷವಾದದ್ದು. ಹಾಗೆ ಸ್ವಲ್ಪ ಗೆಜ್ಜೆ ವಸ್ತ್ರವನ್ನು ಕೂಡ ಸಿದ್ಧತೆ ಮಾಡ್ಕೊಳ್ಳಿ. ಇದಿಷ್ಟು ನೀವು ಸಿದ್ಧತೆ ಮಾಡ್ಕೋಬೇಕಾಗಿರೋಂಥದ್ದು. ಈಗ ನೋಡಿ, ಧನುರ್ಮಾಸ ಪೂಜೆ ಎಷ್ಟು ದಿವಸ ಮಾಡಿದ್ರೆ ಶ್ರೇಷ್ಠ ಅನ್ನುವುದಾದರೆ ಈಗ 5 ದಿವಸ ಮಾಡ್ಬೋದು. ಆದಷ್ಟು 5 ದಿವಸ, 11 ದಿವಸ, 9 ದಿವಸ, 21 ದಿವಸ, 30 ದಿವಸ ಆದ್ರೆ 30 ದಿವಸನೂ ಮಾಡ್ಬೋದು. ಆದ್ರೆ ಕೆಲವೊಬ್ಬರಿಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇರೋದ್ರಿಂದ ಅಷ್ಟು ದಿವಸಗಳು ಮಾಡೋದಕ್ಕೆ ಆಗೋದಿಲ್ಲ. ಈಗ ಒಂದು 3 ದಿವಸ ಮಾಡೋದು, ಮಧ್ಯದಲ್ಲಿ ಬಿಡೋದು, ಮತ್ತೆ ತಿರ್ಗಾ ಮತ್ತೆ ಸ್ಟಾರ್ಟ್ ಮಾಡೋದು, ಈ ರೀತಿಯಾಗಿ ಮಾಡೋದಕ್ಕೆ ಹೋಗಬೇಡಿ. ಆದಷ್ಟು ಕಂಟಿನ್ಯೂ ಪೂಜೆ ಮಾಡಿದ್ರೆ ತುಂಬಾನೇ ಒಳ್ಳೆಯದು. ಹಾಗಾಗಿ ನನ್ನ ಒಂದು ವೈಯಕ್ತಿಕ ಸಲಹೆ, ನಿಮ್ಮ ಒಂದು ಪೀರಿಯಡ್ಸ್ ಸಮಯವನ್ನು ಮುಗಿಸಿಕೊಂಡು ಅದರ ನಂತರ ಪ್ರಾರಂಭ ಮಾಡಿದರೆ ಒಳ್ಳೆಯದು. ಒಂದು ಪಕ್ಷದಲ್ಲಿ ನೀವು ಈ ಒಂದು ಪೂಜೆಯನ್ನು ಪ್ರಾರಂಭ ಮಾಡಿ ಮಧ್ಯದಲ್ಲಿ 1, 2 ದಿವಸ, 3 ದಿವಸ ಮಾಡಿರ್ತೀರಿ ಅನ್ಕೊಳ್ಳಿ, ಅದರ ಮಧ್ಯೆ ಪೀರಿಯಡ್ಸ್ ಆದರೆ ಅದು ಕೌಂಟ್ ಆಗೋದಿಲ್ಲ, ಮತ್ತೆ ನೀವು ಮೊದಲಿಂದಾನೇ ಮಾಡಬೇಕಾಗುತ್ತೆ. ಯಾಕಂತಂದ್ರೆ ನಾವು ಈ ಧನುರ್ಮಾಸ ಪೂಜೆಯನ್ನು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ನಾವು ಒಂದು ಸಂಕಲ್ಪ ಮಾಡ್ಕೋಬೇಕು, ಇಷ್ಟು ದಿವಸಗಳು ಪೂಜೆ ಮಾಡ್ತೇವೆ ಅಂತೇಳಿ. 5 ದಿವಸ, 9 ದಿವಸ, 11 ದಿವಸ, 21 ದಿವಸ, ಈ ರೀತಿಯಾಗಿ ನೀವು ಒಂದು ಸಂಕಲ್ಪ ಮಾಡ್ಕೊಂಡಿರ್ತೀರಿ. ಆ ಒಂದು ಸಂಕಲ್ಪದಂತ ನೀವು ನಡ್ಕೋಬೇಕಾಗುತ್ತೆ. ಹಾಗಾಗಿ ಆದಷ್ಟು ನೀವು ನೋಡಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡುವುದು ತುಂಬಾ ಒಳ್ಳೆಯದು. ಈ ಧನುರ್ಮಾಸವು ಸಂಕ್ರಾಂತಿ ಹಬ್ಬದಿಂದ ಅಲ್ಲಿವರೆಗೂ ಇರುತ್ತದೆ, ಆಮೇಲೆ ಅದರ ನಂತರ ಕೊನೆಗೊಳ್ಳುವುದು. ಅಂದ್ರೆ ಸೂರ್ಯನು ಧನುರಾಶಿಗೆ ಪ್ರವೇಶಿಸಿದಾಗ ಧನುರ್ಮಾಸ ಪ್ರಾರಂಭವಾಗುತ್ತದೆ. ಇದನ್ನು ಧನುರ್ ಸಂಕ್ರಾಂತಿ ಅಥವಾ ಧನು ಸಂಕ್ರಮಣ ಅಂತಲೂ ಕೂಡ ಕರೀತಾರೆ. ಹಾಗೆಯೇ ಸೂರ್ಯನು ಕರ್ಕಾಟಕ ಸಂಕ್ರಾಂತಿ ವೃತ್ತದಿಂದ ಉತ್ತರಕ್ಕೆ ಚಲಿಸಿದಾಗ ಅದು ಮಕರ ರಾಶಿಯನ್ನು ಪ್ರವೇಶಿಸಿದಾಗ ಅದು ಉತ್ತರಾಯಣವಾಗುತ್ತದೆ. ಈ ಧನುರ್ಮಾಸವನ್ನು ಈಗಾಗಲೇ ಹೇಳಿದಾಗೆ ಶೂನ್ಯ ಮಾಸ ಅಂತಲೂ ಕೂಡ ಕರೀತಾರೆ. ಒಂದು ಒಳ್ಳೆಯ ಕೆಲಸಗಳನ್ನು ಆದಷ್ಟು ಮಾಡೋದಿಲ್ಲ. ಅಂದ್ರೆ ಈ ಸಮಯದಲ್ಲಿ ಮದುವೆ ಮಾಡೋದಾಗ್ಲಿ, ಕೂದಲನ್ನು ಕೆಲವೊಬ್ರು ಹೇಳ್ತಾ ಇರ್ತಾರೆ ನಾವು ಮುಡಿ ಕೊಡ್ಬೇಕು ಅಂತೇಳಿ, ಆ ರೀತಿ ಎಲ್ಲ ಯಾವುದು ಒಳ್ಳೆಯ ಕೆಲಸಗಳನ್ನು ಮಾಡೋದಿಲ್ಲ. ಆದಷ್ಟು ಈ ಒಂದು ಧನುರ್ಮಾಸದಲ್ಲಿ ಪೂಜೆಗೆ ತುಂಬಾನೇ ಪ್ರಾಮುಖ್ಯತೆ ಕೊಡ್ತಾರೆ. ಹಾಗೇನೆ ನೀವು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಒಂದು ಅಶ್ವತ್ಥ ವೃಕ್ಷದ ಕೆಳಗೆ ನೀವು ಆದಷ್ಟು ಹನುಮಾನ್ ಚಾಲೀಸನ್ನು ಹೇಳ್ಕೊಂಡ್ರೆ ತುಂಬಾ ಅಂದ್ರೆ ತುಂಬಾನೇ ಒಳ್ಳೆಯದು. ಈಗ ನೀವು ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇರ್ತೀರಿ ಅಂದ್ರೆ ಒಂದು ಗಣೇಶನ ಒಂದು ಗಾಯತ್ರಿ ಮಂತ್ರವನ್ನು ಹೇಳ್ಕೊಡಿ, ಅದಂತೂ ತುಂಬಾನೇ ನಿಮಗೆ ಮಕ್ಕಳಿಗಂತೂ ಮೆಮೊರಿ ಪವರ್ ಕೂಡ ಚೆನ್ನಾಗಾಗುತ್ತೆ, ತುಂಬಾನೇ ಒಳ್ಳೆಯ ಫಲ ಕೊಡುತ್ತೆ. ನೀವು ಕೂಡ ಅದನ್ನ ಹೇಳ್ಕೊಬೋದು. ಯಾಕಂದ್ರೆ ಗಣೇಶ ವಿಘ್ನ ನಿವಾರಕ ಆಗಿರೋದ್ರಿಂದ ಅದನ್ನ ನೀವು ಹೇಳ್ಕೊಂಡು ಪೂಜೆಯನ್ನು ಮಾಡ್ಕೊಳ್ಳಿ, ಹನುಮಾನ್ ಚಾಲೀಸ್ ಹೇಳ್ಕೊಳ್ಳಿ. ಹಾಗೇನೇ ನೀವು ಒಂದು ಅಲ್ಲಿ ಕುತ್ಕೊಂಡು ನಿಮಗೆ ಆದ್ರೆ ವಿಷ್ಣು ಸಹಸ್ರನಾಮ ಹೇಳ್ಕೊಬೋದು, ಆದ್ರೆ ಎಲ್ಲರೂ ಕೂಡ ಅದು ಅಸಾಧ್ಯವಾದ ಮಾತು, ಅಷ್ಟೊತ್ತಿಗೆ ಅದು ಹೇಳ್ಕೊಳಕ್ ಸಾಧ್ಯ ಇಲ್ಲ. ನೀವು ಮನೆಗೆ ಬಂದು ದೇವರ ಪೂಜೆಯನ್ನು ಮಾಡಿಕೊಂಡು ಅದರ ನಂತರ ನೀವು ಆ ಒಂದು ವಿಷ್ಣು ಸಹಸ್ರನಾಮ ಅವೆಲ್ಲವನ್ನು ಹೇಳ್ಕೊಬೋದು. ಈ ಧನುರ್ಮಾಸ ಪೂಜೆಯ ಬಗ್ಗೆ ಆಗಿರ್ಬೋದು, ದೀಪಾರಾಧನೆ ಬಗ್ಗೆ ಆಗಿರ್ಬೋದು, ಇನ್ನು ಅದು ನಾವೇನೆಲ್ಲ ಒಂದು ಮಂತ್ರಗಳು ಹೇಳ್ಕೊಳ್ಳೋದು ತುಂಬಾ ವಿಶೇಷವಾದದ್ದು. ಹೀಗೆ ಸಾಕಷ್ಟು ಮಾಹಿತಿಗಳನ್ನ ನಾನು ಮುಂದಿನ ದಿನಗಳಲ್ಲಿ ಕೊಡ್ತಾ ಹೋಗ್ತೇನೆ. ಇವತ್ತು ನಾನು ನಿಮಗೆ ಪೂರ್ವ ಸಿದ್ಧತೆಗಳನ್ನ ಅಷ್ಟೇ ತಿಳಿಸ್ಕೊಟ್ಟಿದ್ದೇನೆ.
ನೋಡಿದ್ರಲ್ಲ, ನಮಗೆ ಇನ್ನೇನೀಗ ಧನುರ್ಮಾಸವು ಸೋಮವಾರದಿಂದ ಅಂದರೆ 16ನೇ ತಾರೀಕಿಂದ ಪ್ರಾರಂಭವಾಗುತ್ತದೆ. ಹಾಗಾಗಿ ಇಂದಿನ ದಿವಸವೇ ನೀವು ಸಿದ್ಧತೆ ಮಾಡಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಬಹುದು.
ಹಾಗೆ ನನಗೆ ತುಂಬ ಜನ ಮೆಸೇಜ್ ಮಾಡ್ತಾರೆ, 8 ಗಂಟೆ ಮೇಲೆ ನಾವು ಪೂಜೆ ಮಾಡ್ಬೋದಾ ಹೋಗಿ ಅಂತಾರೆ. ಯಾವುದನ್ನು ಕೂಡ ಏನನ್ನೂ ಮಾಡಬಾರ್ದು ಅಂತ ಹೇಳಿ ಎಲ್ಲೂ ಕೂಡ ಇರೋದಿಲ್ಲ. ಆದರೆ ನಾವು ಆ ಒಂದು ಪೂಜೆನ ಆ ಸಮಯದಲ್ಲೇ ಮಾಡುವುದು ತುಂಬ ಒಳ್ಳೆಯದಲ್ವಾ, ಹಾಗಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಆದಷ್ಟು ಧನುರ್ಮಾಸ ಅಂತಂದ್ರೆ ಸೂರ್ಯೋದಯಕ್ಕಿಂತ ಮುಂಚೆನೇ ಮಾಡುವುದು ತುಂಬಾನೇ ಒಳ್ಳೆಯದು.
ಕೆಲವೊಬ್ಬರಿಗೆ ಈ ಮಾತುಗಳು ಅನ್ವಯಿಸುತ್ತೆ. ಅಂದ್ರೆ ತುಂಬಾ ವಯಸ್ಸಾಗಿರುತ್ತೆ, ಅವ್ರಿಗೂ ಕೂಡ ಪೂಜೆ ಮಾಡಬೇಕು ಅನ್ಕೊಂಡಿರ್ತಾರೆ, ಆದ್ರೆ ಅಷ್ಟೊತ್ತಿಗೆ ಎದ್ದೋಗಿ ಮಾಡೋದಕ್ಕೆ ಆಗೋದಿಲ್ಲ. ಕೆಲವೊಬ್ರು ಮಾತ್ರೆಗಳನ್ನ ತೆಗೆದುಕೊಳ್ತಾ ಇರ್ತಾರೆ, ಕೆಲವೊಬ್ರು ಬಾಣಂತಿಯರು ಇರ್ತಾರೆ, ಅಂದ್ರೆ ಒಂದು ವರ್ಷದೊಳಗಿರುವಂತ ಮಗು ಇರುತ್ತೆ, ಅಂಥವ್ರಿಗೂ ಕೂಡ ಮಾಡಬೇಕು ಅನ್ನೋ ಆಸೆ ಇರುತ್ತೆ, ಆದ್ರೆ ಮಗು ಇರೋದ್ರಿಂದ ಹೋಗೋದಕ್ಕೂ ಕಷ್ಟ ಆಗುತ್ತೆ. ಈ ರೀತಿ ಎಲ್ಲ ಇದ್ದಾಗ ನೀವು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಟೈಮಿಂಗ್ಸ್ನ ಮಾಡ್ಕೊಂಡು ಅಟ್ಲೀಸ್ಟ್ ಒಂದು 7 ಗಂಟೆ 7:30 ಒಳಗಾದ್ರೂ ಮುಗಿಸ್ಕೊಂಡ್ರೆ ಒಳ್ಳೆಯದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಮಾಹಿತಿ ಕೊಟ್ಟಿರುವಂಥದ್ದಕ್ಕೆ ದಯವಿಟ್ಟು ನಿಮ್ಮ ಕಮೆಂಟ್ಸ್ ನನಗೆ ಬಹುಮುಖ್ಯವಾದದ್ದು. ಕಮೆಂಟ್ಸ್ ಮಾಡಿ, ಹಾಗೆ ಲೈಕ್ ಮಾಡಿ, ಪ್ಲೀಸ್ ಫ್ರೆಂಡ್ಸ್ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.